Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತಂದರೆ, ಗೌರಿ ಹಬ್ಬಕ್ಕೆ ನಾನು ಏನೇನು ಪ್ರಿಪ್ರೇಷನ್ ಮಾಡಿಕೊಂಡೆ, ಮತ್ತು ಎಲ್ಲೆಲ್ಲಿ ಹೋಗಿದ್ದೆ ಗೌರಿ ಹಬ್ಬಕ್ಕೆ, ಮತ್ತು ಸ್ಯಾರೀಸ್ ಎಲ್ಲ ಎಲ್ಲಿ ಶಾಪ್ ಮಾಡ್ಕೊಂಡು ಬಂದೆ ಅಂತ ಈ ವಿಡಿಯೋದಲ್ಲಿ ಇರುತ್ತೆ, ನೋಡ್ತಾ ಇರಿ. ನೋಡಿ, ಇದು ಬಂದು ಹಬ್ಬಕ್ಕೆ ಮುಂಚೆ ದಿನ ನಮ್ಮಪ್ಪ ಬಂದಿದ್ದರು. ಬಂದು ನನಗೆ ಗೌರಿ ಹಬ್ಬಕ್ಕೆ ದುಡ್ಡು ಕೊಟ್ಬಿಟ್ಟು ಸೀರೆ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ಕಾಸು ಕೊಟ್ಬಿಟ್ಟು ನನ್ನ ಮಗಳನ್ನ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಳಿಗೆ ಸ್ಕೂಲ್ ರಜಾ ಇತ್ತು. ನಾವು ನೆಕ್ಸ್ಟ್ ಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವಳು ಅವ್ರು ಬಂದ್ರಲ್ಲ ಒಂದಿನ ಮುಂಚೆನೆ, ಅದಕ್ಕೆ ಅವಳು ಹೋಗ್ತಾ ಇದ್ದಾಳೆ. ಅಂದರೆ ಏನಂದರೆ, ಸೀರೆಗಳು ನಾನು ಬೇಗ ಒಪ್ಪಲ್ಲ ಅವ್ರು ತಂದಿದ್ದು. ಅದರಿಂದ ಅವರು ಸ್ವಲ್ಪ ನನಗೇನೆ ನೀನೇ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಾ ಅಂತ. ನನ್ನ ತಂಗಿ ಯಾವುದಾದ್ರೂ ಒಪ್ಕೊತಾಳೆ, ನಾನೇನೆ ಸ್ವಲ್ಪ ಕಲೆಕ್ಷನ್ಸ್ ನೋಡ್ತೀನಿ, ಒಪ್ಪಲ್ಲ. ಅದರಿಂದ ದುಡ್ಡು ಕೊಟ್ಬಿಟ್ಟು ಹೋದರು, ತಗೊ ನೀನೇ ಸೀರೆ ತೊಗೊಂಡು ಬಂದ್ಬಿಡು ಊರಿಗೆ ಅಂತ. ನಾನು ಅದಕ್ಕೆ ಯಲಹಂಕ ಕಾಂಚೀಪುರಂ ಸಿಲ್ಕ್ಸ್ ಇದೆ ಅಲ್ವಾ, ಅಲ್ಲಿಗೆ ಹೋಗಿದ್ದೆ ಸೀರೆ ತೊಗೊಳ್ಳೋಣ ಅಂತ. ಕಲೆಕ್ಷನ್ಸು ಹೋದ್ ಸತಿ ಹೋದಾಗ ಚೆನ್ನಾಗಿದ್ವು, ಅದಕ್ಕೆ ಈ ಸತಿನೂ ಚೆನ್ನಾಗಿರುತ್ತೆ ಅಂತ ಹೋದ್ರೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಗೈಸ್. ಅಲ್ಲಿ ಹಬ್ಬ ಅಲ್ವಾ, ಏನು ಮಾಡೋದು, ಹಬ್ಬ ಟೈಮ್ ಅಲ್ವಾ, ಅದರಿಂದ ಎಲ್ಲ ಖಾಲಿ. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಅವರು, ಮಾಡಬಾರ್ದು, ಫೋಟೋಸು ಸಹ ತೆಗಿಬಾರ್ದು ಅಂತ ಹೇಳ್ಬಿಟ್ರು. ಫೋಟೋಸು ಅಷ್ಟೇ, ವೀಡಿಯೋಸು ಅಷ್ಟೇ, ಏನು ತೆಗಿಬಾರ್ದು ಅಂತ. ಅದಕ್ಕೆ ನಾನು ಒಳಗಡೆ ಎಲ್ಲ ಏನು ವೀಡಿಯೋ ಮಾಡಿಲ್ಲ, ಜಸ್ಟು ಹೊರಗಡೆ ಮಾತ್ರ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಹೋಗಿ ಸ್ಯಾರೀಸ್ ತೊಗೊಂಡು ಬರಬೇಕಾದ್ರೆ ಹಂಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ತಿನ್ಕೊಂಡು ಬಂದೆ ಮನೆಗೆ. ಸೀರೆ ನೋಡಿ ತೊಗೊಂಡು ಬಂದಿದ್ದೀನಿ, ನಾಲ್ಕು ಸೀರೆ ತಂದಿದ್ದೀನಿ. ಯಾರ್ಯಾರಿಗೆ ಅಂತ ಹೇಳಿದ್ರೆ, ನನಗೆ, ನನ್ನ ತಂಗಿಗೆ, ಮತ್ತು ನನ್ನ ನಮ್ಮಮ್ಮಗೆ, ಮತ್ತು ನಮ್ಮ ಆಂಟಿಗೊಂದು ತೊಗೊಂಡು ಬಂದಿದ್ದೀನಿ. ನಮ್ಮ ಆಂಟಿ ಅಂತಂದರೆ ಹಸ್ಬೆಂಡ್ ಅವರ ಅಕ್ಕಗೆ. ನಾಲ್ಕು ಜನಕ್ಕೂ ಒಂದು. ನನ್ನ ತಮ್ಮ ದುಡ್ಡು ನನ್ನ ತಮ್ಮ ಕಟ್ ಕಳ್ಸಿದ್ದು. ನನ್ನ ತಮ್ಮ ನಮ್ಮಮ್ಮಗೆ ಗೌರಿ ಹಬ್ಬ ಅಲ್ವಾ, ನಮ್ಮಮ್ಮ ಗೌರಿ ಹಬ್ಬದ ದಿನ ಹುಟ್ಟಿದ್ದು ಅಂತೇಳ್ಬಿಟ್ಟು ನಮ್ಮಮ್ಮಗೆ ಗೌರಮ್ಮ ಅಂತ ಹೆಸರಿಟ್ಟಿರೋದು. ಅದಕ್ಕೆ ಅವನು ನಮ್ಮಮ್ಮಗೆ ಬರ್ಡೇ ಗಿಫ್ಟ್ ಅಂತ ಅಂದ್ಬಿಟ್ಟು ಒಂದು ಸೀರೆ ತೊಗೊಂಡು ತೊಗೊಂಡು ಬಾ, ಮತ್ತು ನನಗೂ ನನ್ನ ತಂಗಿಗೆ ಒಂದು ಸೀರೆ ತೊಗೊಳಕ್ಕೆ ಹೇಳಿದ್ದ. ಅದರಿಂದ ನಮ್ಮಮ್ಮಗೊಂದು ತೊಗೊಂಡೆ. ಮತ್ತು ಹಂಗೆ ನಮ್ಮ ಆಂಟಿಗೂ ಕೊಡಬೇಕಲ್ವ ಕುಂಕುಮ, ಅವ್ರಿಗೊಂದು ಸೀರೆ ತೊಗೊಂಡೆ. ತೊಗೊಂಡು ಮನೆಗೆ ಬಂದು ಮತ್ತು ಅದರಲ್ಲಿ ಯಾರ್ಯಾರು ಯಾವ್ಯಾವ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ನೋಡಿ, ಈ ಸೀರೆ ಎಲ್ಲ ತುಂಬ ಚೆನ್ನಾಗಿದ್ದಾವೆ ಗೈಸ್. ಅಂದರೆ ಕಲರ್ಸ್ ಇರಲಿಲ್ಲ ಮೇಯ್ನು, ಸೀರೆ ಏನೋ ಚೆನ್ನಾಗಿರೋ ಸಿಕ್ತು. ಸೇಮ್ ಕಲರ್ಸ್ ಎಷ್ಟೊಂದು ಬರೀ ಯೆಲ್ಲೋ ಕಲರ್ಸು ಆ ಥರನೇ ಇದ್ವು, ಅಷ್ಟೊಂದು ಕಲರ್ಸೇ ಇರಲಿಲ್ಲ. ರೆಡ್ ಕಲರು ಯೆಲ್ಲೋ ಕಲರ್ ಆ ಥರ ಇದ್ವು ಅಷ್ಟೇ. ಕಲೆಕ್ಷನ್ಸ್ ಅಂದರೆ ತುಂಬ ಇರಲಿಲ್ಲ.
ಏನಂದರೆ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಏನು ಹಬ್ಬದ ಟೈಮ್ ಅಲ್ವಾ, ಗೌರಿ ಹಬ್ಬ ಅಂತಂದರೆ ಗೊತ್ತಲ್ವ ಸೀರೆ ಎಷ್ಟು ಸೇಲ್ ಆಗುತ್ತೆ ಅಂತ. ಅದರಿಂದ ಎಲ್ಲ ಖಾಲಿ ಆಗಿರೋದ್ರಿಂದ ಇರೋದ್ರಲ್ಲಿ ನನಗೆ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸಿರೋ ಸೀರೆಗಳನ್ನ ತೊಗೊಂಡು ಬಂದಿದ್ದೀನಿ ಅಷ್ಟೇ. ನೆಕ್ಸ್ಟ್ ಡೇ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಪೂಜೆ ಆಗಲಿಲ್ಲ, ಏನಂದರೆ ಏನೋ ಸೂತ್ಕ ಇದೆ ಅಂತ ಹೇಳಿದ್ರು, ಅದರಿಂದ ಪೂಜೆ ಮಾಡಲಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ಆಂಟಿ ಮನೆಗೆ ಊಟಕ್ಕೆ ನಮ್ಮ ಆಂಟಿ ಮನೆಗೆ ಹೋಗಿದ್ದು ನಾನು. ಅಲ್ಲಿ ನಮ್ಮ ಆಂಟಿ ಕುಂಕುಮ ಕೊಡಬೇಕಾಗಿತ್ತಲ್ವ, ಅದರಿಂದ ಅಲ್ಲೇ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಅವ್ರ ಮನೇಲೇ ಅವರ ಕಡುಬು ಎಲ್ಲ ಮಾಡಿದರು, ಅಲ್ಲೇ ತಿನ್ಕೊಂಡು ನಮ್ಮ ಆಂಟಿಗೆ ಕುಂಕುಮ ಕೊಟ್ಬಿಟ್ಟು ಬಂದೆ. ಅದೇ ಅದನ್ನೆಲ್ಲ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಮತ್ತು ಅಲ್ಲಿಂದ ಅವರು ಕುಂಕುಮ ಕೊಟ್ಬಿಟ್ಟು ನಾನು ನಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ನನ್ನ ತವ್ರ ಮನೆಗೆ ಹೋಗ್ಬೇಕಾದ್ರೆ ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ನಾನು ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದೆ ಗೈಸ್, ಆದರೆ ಗಾಡಿಯಲ್ಲಿ ಸೀರೆ ಉಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ಕೊಂಡು ಡ್ರೆಸ್ ಹಾಕ್ಕೊಂಡು ಹೋಗಿದ್ದೀನಿ. ನೋಡಿ, ನಮ್ಮಮ್ಮನೂ ಸಿಂಪಲಾಗಿ ಚಿಕ್ಕದಾಗಿ ಗಣೇಶ ತಂದಿದ್ರು ನಮ್ಮಪ್ಪ, ಇಟ್ಬಿಟ್ಟು ಪೂಜೆ ಮಾಡಿ ಮಾಡಿದ್ದಾರೆ. ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದು ನಾವು. ನನ್ನ ಮಗಳ ಬರ್ತಡೇಗೆ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಗಣೇಶ ಹಬ್ಬದ ದಿನ ಸಿಂಪಲ್ಲಾಗೆ ಮಾಡ್ಕೊಂಡ್ವಿ. ಅವಳ್ದು ಇನ್ನು ಟೂ ಡೇಸ್ ಅಷ್ಟೇ ಇತ್ತು ಹಬ್ ಬರ್ತಡೇ, ಅದರಿಂದ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇ ಹೋಗಿ ಶಾಪಿಂಗ್ ಮಾಡಿಕೊಂಡು ಬಟ್ಟೆ ಎಲ್ಲ ತೊಗೊಂಡು ಬರಬೇಕಾದ್ರೆ ಇದು ಲಕ್ಷ್ಮೀ ಚಾಟ್ಸ್ ಅಂತ ದೇವನಹಳ್ಳಿ ಫೇಮಸ್ಸು ಇದು ಚಾಟ್ಸು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅಲ್ಲಿ ಹೋಗಿ ಮಸಾಲೆ ಪುರಿ ತಿನ್ಕೊಂಡು ಬರ್ತಾ ಇದ್ವಿ. ನೋಡಿ, ಇದು ರೋಡಲ್ಲಿ ಫುಲ್ಲು ಎಲ್ಲಿ ಅಂದರೆ ದೇವನಹಳ್ಳಿಯಲ್ಲಿ ತುಂಬ ಗಣೇಶ ಇರುತ್ತೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ, ಹಬ್ಬ ಸಖತ್ ಗ್ರ್ಯಾಂಡಾಗಿರುತ್ತೆ ದೇವನಹಳ್ಳಿಯಲ್ಲಿ. ಮತ್ತು ರಾತ್ರಿ ನಮ್ಮಮ್ಮ ನೆಕ್ಸ್ಟ್ ಅದಕ್ಕೆ ಮುಂಚೆ ದಿನ ಕಡುಬು ಮಾಡಿದ್ರು. ಅಲ್ಲೇ ಕಡುಬು ಯಾರೂ ತಿಂದಿಲ್ಲ, ಅದಕ್ಕೇ ಅದೇ ಇದಕ್ಕೆ ಕಜ್ಜಿಕಾಯಿ ಥರ ಮಾಡಿಬಿಟ್ಟಿದ್ದಾರೆ. ಚೆನ್ನಾಗಿತ್ತು ಟೇಸ್ಟು. ఏమిది టాపి ఓరు చేసింది నీకే? మొన్న ఇచ్చిందా? బాగుందా టోపీ? ఇందు మమ్మీ కాయ వస్తుంది.
బాగలేదు నా కాయ.
ನೋಡಿ ಗೈಸ್, ಇರೋದು ಇಷ್ಟೇ ಇಷ್ಟು ಇಲ್ಲಿ ಜಾಗ, ಇದು ದಿವಾನ. ಇಬ್ರು ನನ್ನ ಜೊತೆನೆ ಮಲ್ಕೊಬೇಕಂತೆ ನೋಡಿ. ಹೋಗೋ ನೀನು ಮಮ್ಮಿ ತಕೋಗು, ಗೊತ್ತೀಯಾ? ಹಾ, ಹೋಗಲ್ಲಂತೆ. ನೋಡಿ, ಇಷ್ಟೇ ಇಷ್ಟು ಜಾಗದಲ್ಲಿ ಹೆಂಗ್ ಮಲ್ಕೊಂಡಿದೀವಿ ಇಕ್ಕಟ್ಟಲ್ಲಿ. ಇದು ನನ್ನ ಮಗಳ ಬರ್ತಡೇ ದಿನ. ನಮ್ಮ ಅಮ್ಮ ಅವರು ಅಲ್ಲೇ ಪೂಜೆ ಇಟ್ಕೊಂಡಿದ್ರು ಗಣೇಶ ಹತ್ರ. ಹೋಗಿದ್ವಿ. ನಮಗೆ ಸ್ವಲ್ಪ ಸೂತ್ಕ ಇರೋದ್ರಿಂದ ನಾವು ಪೂಜೆ ಏನೂ ಮಾಡಿಸಿಲ್ಲ, ನಾವು ಅಮ್ಮವರೇ ಎಲ್ಲ ಮಾಡಿಸಿದ್ದು ಪೂಜೆ ಮತ್ತು ಪ್ರಸಾದ ಮಾಡಿಸಿದ್ರು. ಅಲ್ಲಿ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಇಲ್ಲಿ ಇನ್ನೊಂದು ಗಣೇಶ, ನಮ್ಮ ಚಿಕ್ಕಪ್ಪ ಮಗ ಇವನು ಚೋಟು ಅಂತ, ಅವನು ಮಾಡಿರೋ ಗಣೇಶ ಅಂತೆ. ಅಂದರೆ ಚಿಕ್ಕ ಚಿಕ್ಕವರೇ ಮಾಡಿರೋದು ಇದು. ನೋಡಿ, ಉಯ್ಯಾಲಿ ಬಂದು ಕ್ಯಾರಮ್ ಬೋರ್ಡ್ ಇರುತ್ತಲ್ಲ, ಕ್ಯಾರಮ್ ಬೋರ್ಡ್ಗೆ ಆ ಹೋಲ್ ಇದೆ ಅಲ್ವಾ, ಆ ಹೋಲಲ್ಲಿ ವೇಲ್ ಕಟ್ಬಿಟ್ಟು ಈ ಥರ ಅವರು ಕ್ರಿಯೇಟಿವ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಚಿಕ್ಕ ಮಕ್ಕಳಾದ್ರೂ. ಮತ್ತು ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ನನ್ನ ತಮ್ಮ ಇಟ್ಟಿದ್ನಲ್ವ ಗಣೇಶ ಪೂಜೆ ಸ್ಟಾರ್ಟ್ ಆಯಿತು ಅಂತ ಫೋನ್ ಮಾಡ್ದ. ಅಲ್ಲಿಗೆ ಹೋಗಿ ಹೋದ್ವಿ ಎಲ್ಲರೂ. ಎಲ್ಲ ಈ ವಿಡಿಯೋಸು ಏನೇನಿದೆ ಇದರಲ್ಲಿ ಇರೋ ವೀಡಿಯೋಸ್ ಎಲ್ಲನೂ ಎಲ್ಲ ಕ್ರೆಡಿಟ್ ಗೋಸ್ ಟು ಚೋಟು. ಅವನೇನೆ ಎಲ್ಲ ವೀಡಿಯೋಸ್ ಮಾಡಿದ್ದು. ನನಗೆ ತುಂಬ ಹೆಲ್ಪ್ ಮಾಡ್ತಾನೆ ಅವನು. ನಾನು ಊರಿಗೆ ಹೋದಾಗೆಲ್ಲನೂ ವ್ಲಾಗ್ ಮಾಡೋಕ್ಕೆಲ್ಲನೂ ಹೆಲ್ಪ್ ಮಾಡ್ತಾನೆ. ವೀಡಿಯೋಸ್ ಮಾಡಬೇಕಾದ್ರೆ ಕೊಡೋಕೆ ನಾನು ಮಾಡ್ಕೊಡ್ತೀನಿ ವೀಡಿಯೋಸ್ ಅಂತ ಫುಲ್ಲು ಅಲ್ಲಿ ಏನೇನಿದೆ ಅದನ್ನೆಲ್ಲ ವೀಡಿಯೋ ಮಾಡಿ ಅಲ್ಲಿ ಏನೇನು ಫಂಕ್ಷನ್ ಆಗ್ತಿದೆ ಅಂತ ಅಂದ್ಬಿಟ್ಟು ಎಲ್ಲ ವೀಡಿಯೋಸ್ ಮಾಡಿರೋದು ಅವನೇನೆ. ಅದಕ್ಕೆ ಹೇಳಿದ್ದು ಕ್ರೆಡಿಟ್ ಗೋಸ್ ಟು ಚೋಟು ಅಂತ. ಅವನು ಇದರಲ್ಲಿ ಇದ್ದಾನೆ ವೀಡಿಯೋಸಲ್ಲಿ, ಸೆಲ್ಫಿ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾನೆ, ನೋಡ್ಬೋದು ನೀವು. ಮತ್ತು ವೀಡಿಯೋಸ್ನ ಅಲ್ಲಿ ಹೆಂಗೆ ಮಾತಾಡಿದ್ದಾರೆ ಅಂತೆಲ್ಲ ರ್ಯಾಂಡಮ್ ಆಗಿ ಹಾಕ್ತೀನಿ ನೋಡಿ ನೀವು. ಯಾವ ಥರ ಹಬ್ಬ ಮಾಡಿದ್ದಾರೆ ಅಂತ ನಿಮಗೂ ಗೊತ್ತಾಗುತ್ತೆ. ತುಂಬ ಚೆನ್ನಾಗಾಯಿತು ಅವತ್ತಂತೂ ಪೂಜೆ.
ಭಕ್ತಾದಿಗಳು ಸಕಲಕ್ಕೆ ಆಗಮಿಸಿ ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇನ್ನ ಕೇವಲ ಹತ್ತು ನಿಮಿಷಗಳಲ್ಲಿ ಗಣೇಶನ ಈಗಾಗಲೇ ಕುದುರೆ ಆಗಮಿಸ್ತಾ ಇದೆ. ಶೈನ್ ಈಗಾಗಲೇ ಡಾನ್ ಶೈನ್ ಈಗಾಗಲೇ ಎಂಟರ್ ಆಗ್ತಾ ಇದ್ದಾರೆ. ಶೈನ್ ಎಲ್ಲರೂ ಸಹ ಜೋರಾಗಿ ಚಪ್ಪಾಳೆ ಮುಖಾಂತರ ನಮ್ಮ ಶೈನ್ ನ welcome ಮಾಡಬೇಕು. ಶೈನ್ ರಾಜ ಈಗಾಗಲೇ ಬರ್ತಾ ಇದ್ದಾರೆ. ಶೈನ್ ರಾಜ ನಮ್ಮ ತಂಡದ ಲೋಗೋ ಟೀಮ್ ಅಶ್ವ. ಅಂಶದಲ್ಲಿ ಅವರ ಲೋಗೋ, ನಮ್ಮ ತಂಡದ ಹೆಸರು ಟೀಮ್ ಅಶ್ವ. ಜೋರಾಗಿ ಚಪ್ಪಾಳೆ ಮುಖಾಂತರ welcome ಮಾಡಬೇಕು.
ಸ್ವಲ್ಪ ಮೇಲೆ ನೋಡ್ಕೊಳ್ಳಿ. ಬರ ಬರ ಮೇಲೆ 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 ಬೆಂಡಾಗ್ತಾ ಇದೆ ಅದು. ದಾರಿ ಬಿಡಿ ಹುಡುಗರು, ಹುಡುಗರು ಹುಡುಗರು ದಾರಿ ಬಿಡಿ, ಹುಡುಗರು ದಾರಿ ಬಿಡಿ. ಈ ಸ್ವಲ್ಪ ಆಚೆ ಇಡಮ್ಮ, ಅದು ಅದು ಆ ಕಡೆ ಜಾಸ್ತಿ ಆಯ್ತು ಭರತ್. ಮತ್ತೆ ಇನ್ನೊಂದು, ಇಲ್ಲಿ ಯಾರು ನಿಂತ್ಕೊಳಂಗಿಲ್ಲ, ನಡೆಯಲ್ಲ ಆಚೆ. ಇಲ್ಲಿ ಏನ್ಗಿಂತ ಆಚೆ ಇರ್ಬೇಕು. ಏ ಬಿಡು, ಹಿಡ್ಕೊಡು ಹಿಡ್ಕೊ ಹಿಡ್ಕೊ. ಎಲ್ಲ ಈ ಈ ಕಂಬಕ್ಕಿಂತ ಹಿಂದೆ ಪಟಾಕಿ ಬರುತ್ತೆ ಬರುತ್ತೆ. ಪಟಾಕಿ ಹಾಕಿದ್ರೆ ಸುಮ್ಮನೆ ಚೆನ್ನಾಗಿರಲ್ಲ. ರೋಣ ರೋಣಮ್ಮ, ರೋಣ ರೋಣ ಯಾರ ಮಕ್ಕಳನ್ನ ನಿಲ್ಸ್ಕೊಂಡ್ ಪಾಪ ಇಕ್ಕಟ್ಟು ದಾಂಡ್ಲ ಪಾಪ. ರಾಜು, ನಿತಿನ್, ಭರತ್, ಪ್ರೇಮ, ಮೋನಿ, ರಾಜು, ಹರ್ಷ. ಟೀಮ್ ಅಶೋಕೆ, ಟೀಮ್ ಅಶೋಕೆ, ಟೀಮ್ ಅಶೋಕೆ.
ಅವ್ರಿಗೆಲ್ಲ ಕೊಟ್ಟೈತೆ ಅಕ್ಕ. ಮೀರಿ ಇಸ್ಕೊಂಡ್ರ ಕೊಡ್ಕೈಟ್ಲ ಇಡಿ ಮಾಡಪ್ಪ. ಸೆರ್ಗ್ಲ ಕೊಡ್ಕನಲ್ಲ ಅಂತ.
ಸೇರ್ಸ್ಕೆ ಅಣ್ಣ.
ಹಾ, ಈಗ ಬಂದ್ರಮ್ಮ. ನೀನೆಂದಕ್ಕ?
ಗೌರಿ ಗಣೇಶ ಹಬ್ಬದ ವಿಶೇಷತೆ ಏನಂದ್ರೆ, ಒಂದು ಅಣ್ಣ ತಮ್ಮಂದಿರು ತಮ್ಮ ಅಕ್ಕ ತಂಗಿರಿಗೆ ಬಾಗಿನ ಕೊಡುವ ಮುಖಾಂತರ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂತಹ ವಿಶಿಷ್ಟ ಆಚರಣೆಯನ್ನ ಇವತ್ತು ನಾವು ಶುರು ಮಾಡಿದ್ದೇವೆ. ಈ ವರ್ಷ ಸ್ವಲ್ಪ ಮಟ್ಟಿಗೆ ಮಾಡಿರ್ಬೋದು, ಮುಂದಿನ ವರ್ಷ ಖಂಡಿತ ದೇವರು ನಮ್ಗೆ ಎಲ್ಲಾ ರೀತಿ ಅನುಕೂಲ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀವಿ ಹಬ್ಬನ. ಇದೊಂದು ನಮ್ಮ ಸಣ್ಣ ಕಾಣಿಕೆ ನಮ್ಮ ಬಡಾವಣೆ ಎಲ್ಲ ಮಹಿಳೆಯರಿಗೆ ಹಬ್ಬದ ಪ್ರಯುಕ್ತ.
ಪೂಜೆ ಎಲ್ಲ ಮುಗಿಯೋಕ್ಕೆ ಏನಿಲ್ಲ, ಹತ್ತುವರೆ ಆಗೋಯ್ತು ಗೈಸ್. ನಾವು ಕೇಕ್ ತಗೊಂಡು ಬಂದಿದ್ವಿ, ಕೇಕ್ ಕಟ್ ಮಾಡಬೇಕಾಗ್ಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಅಷ್ಟೊತ್ತಲ್ಲಿ ಯಾರೂ ಬರೋದು ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಗಣೇಶ ಹತ್ರ ಹುಡುಗರಿದ್ರಲ್ವಾ, ಅಲ್ಲಿ ಅವರೇ ಕಟ್ ಮಾಡ್ಕೊಂಡು ತಿನ್ಲಿ ಅಂದ್ಬಿಟ್ಟು ನನ್ನ ಮಗಳ ಕೈಯಲ್ಲಿ ಕಟ್ ಕಳಿಸ್ದೆ. ಅವರು ಕೇಕ್ ತೊಗೊಂಬಂದಿದ್ಲಲ್ಲ, ಅದಕ್ಕೆ ಅಲ್ಲೇ ಸೆಲೆಬ್ರೇಷನ್ ಥರನೂ ಮಾಡಿಬಿಟ್ಟಿದ್ದಾರೆ. ಅವಳಿಗೆ ತುಂಬ ಖುಷಿ ಆಯ್ತಂತೆ ಆ ಥರ ಎಲ್ಲ ಮಾಡಿದ್ದಕ್ಕೆ. ಬಂದ್ಬಿಟ್ಟು ನಂಗೆ ಸಖತ್ ಖುಷಿ ಆಯಿತು, ಈ ಸರಿ ನನ್ನ ಬರ್ತಡೇ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಖುಷಿ ಪಟ್ಲು. ಮತ್ತು ಅವತ್ತು ಅಲ್ಲಿ ಬರ್ತಡೇ ಮುಗಿಸ್ಕೊಂಡು ನೆಕ್ಸ್ಟ್ ಡೇನೇ ಒಂದು ಮೇಕಪ್ ಇತ್ತು ಅಂದ್ಬಿಟ್ಟು ನಾನು ಊರಿಗೆ ಬಂದ್ಬಿಟ್ಟೆ. ನಾನು ಕುಂಕುಮ ತೊಗೊಂಡ್ಲಿಲ್ಲ ತವ್ರ ಮನೆದು. ಏನಕ್ಕೆ ಅಂದರೆ ಅವಾಗ ಅದೇ ಸೂತ್ಕ ಅಂತ ಹೇಳಿದ್ನಲ್ವ, ಸುಮ್ಮನೆ ಯಾಕೆ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ವೀಕ್ ಹೆಂಗಿದ್ರು ಊರಿಗೆ ಹೋಗ್ತೀನಿ, ಅವಾಗ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಸಾಯಂ ಸಂಜೆ ಹೋಗ್ಬಿಟ್ಟು ಮೇಕಪ್ ಮುಗಿಸ್ಕೊಂಡು ಬಂದೆ. ಇದು ನೋಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಸ್ನಾನ ಮುಗಿಸಿ ರೆಡಿಯಾಗಿ ಹೋಗೋಷ್ಟ್ರಲ್ಲಿ ನಾಲ್ಕು ಗಂಟೆ ಆಗೋಯ್ತು. ನಾಲ್ಕು ಗಂಟೆಗೆ ಹೋಗಿ ಅಲ್ಲಿ ಮೇಕಪ್ ಎಲ್ಲ ಮುಗಿಸ್ಕೊಂಡೆ. ಬೇಗ ಬೇಗ ಮೇಕಪ್ ಮುಗಿಸಿ ಮತ್ತು ಅಲ್ಲಿಂದ ರಿಟರ್ನ್ ಬರೋಕ್ಕೆ ನನಗೆ ಏಳುವರೆ ಆಯಿತು. ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ನಲ್ವಾ, ಅದರಿಂದ ಹೊಟ್ಟೆ ತುಂಬ ಹಸ್ವಾಗ್ತಿತ್ತು. ಅದಕ್ಕೆ ಫಸ್ಟು ಏನಾದರೂ ತಿನ್ನಬೇಕು ಅಂತೇಳ್ಬಿಟ್ಟು ಅಲ್ಲಿ ಮೇಕಪ್ ಮುಗಿಸ್ಕೊಂಡು ಹೋಗಿ ತಿನ್ನೋಕೆ ಹೋದ್ವಿ. ಮೇಕಪ್ ಹೆಂಗಿದೆ ಅಂತೇಳ್ಬಿಟ್ಟು ಕಾಮೆಂಟ್ ಮಾಡಿ. ನನಗಂತೂ ಸಖತ್ ಇಷ್ಟ ಆಯಿತು, ಚೆನ್ನಾಗಿ ಬಂದಿತ್ತು. ಅವ್ರಿಗೂ ಫಸ್ಟ್ ಟೈಮ್ ಇವ್ರು ನನ್ನ ಹತ್ರ ಮೇಕಪ್ ಮಾಡಿಸಿದ್ದು, ಅವ್ರಿಗೂ ಅಷ್ಟೇ ತುಂಬ ಇಷ್ಟ ಆಯ್ತಂತೆ. ಮತ್ತು ಅಲ್ಲಿ ಹೋಗ್ಬಿಟ್ಟು ನಾನು ಇಡ್ಲಿ ಸಾಂಬಾರು ತೊಗೊಂಡೆ. ನನ್ನ ಹಸ್ಬೆಂಡ್ ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ. ಅವ್ರು ಬಂದು ಬಿಸಿಬೇಳೆಬಾತ್ ತೊಗೊಂಡ್ರು. ಅವ್ರಿಗೆ ಬಿಸಿಬೇಳೆಬಾತ್ ಇಷ್ಟ, ಅದರಿಂದ ಅಲ್ಲೇ ಹಂಗೆ ಬಿ ತಿನ್ಕೊಂಡು ಟಿಫನ್ ತಿನ್ಕೊಂಡು ಟೀ ಕುಡ್ಕೊಂಡು ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದು ಇನ್ನು ರೆಸ್ಟ್ ಮಾಡೋಣ, ಟಿಫನ್ ಎಲ್ಲ ಮಾಡಿಕೊಂಡು ತಿನ್ನೋಕೆ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾವು ಬೇಗ ಮನೆಗೆ ಬಂದ್ಬಿಟ್ವಿ. ನೋಡಿದ್ರಲ್ಲ, ಈ ವ್ಲಾಗ್ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.